ಈ ನಡುವೆ ಮತ್ತೊಂದು ಬೆಳವಣಿಗೆ ಬಗ್ಗೆ ಕೂಡ ಮಾಹಿತಿಗಳು ಲಭ್ಯ ಆಗ್ತಾ ಇದೆ. ಮೊದಲ ದಿನದ ಉತ್ಖನನದ ಸಂದರ್ಭದಲ್ಲಿ ಪತ್ತೆಯಾದಂತಹ ATM card ಹಾಗೂ PAN ಕಾರ್ಡ್ನ ಮಾಹಿತಿಯನ್ನ ಕಲೆ ಹಾಕುವಂತಹ ಕೆಲಸ SIT ಮೂಲಕ ಆಗಿತ್ತು. ಅದು ಬೆಂಗಳೂರಿನ ನೆಲಮಂಗಲ ಮೂಲದ ಓರ್ವ ವ್ಯಕ್ತಿಯದ್ದು ಎನ್ನುವಂತಹ ಮಾಹಿತಿ SIT ಅಧಿಕಾರಿಗಳಿಗೆ ಲಭಿಸಿತ್ತು. ಅಂದ್ರೆ ಆ ವ್ಯಕ್ತಿ 2025ರ ಮಾರ್ಚ್ನಲ್ಲಿ ಮೃತಪಟ್ಟಿದ್ರು ಅನ್ನುವಂತಹ ಮಾಹಿತಿಯನ್ನ ಆ ವ್ಯಕ್ತಿಯ ತಂದೆ ಕೊಟ್ಟಿದ್ರು. ಅದೇ ರೀತಿ ಪತ್ತೆಯಾದಂತಹ ATM ಅಥವಾ ಡೆಬಿಟ್ ಕಾರ್ಡ್ ಏನಿದೆ ಅದರ ಬಗ್ಗೆ ಕೂಡ ಮಾಹಿತಿ ಲಭ್ಯ ಆಗಿತ್ತು. ಯಾವ ವ್ಯಕ್ತಿಯ PAN ಕಾರ್ಡ್ ಇತ್ತು ಅದೇ ವ್ಯಕ್ತಿಯ ತಾಯಿಯ ATM card ಅದು ಎನ್ನುವಂತಹ ಒಂದು ಮಾಹಿತಿಗಳು ಲಭ್ಯ ಆಗಿತ್ತು. ಸೊ ಇದೀಗ ಆ ಒಂದು ಮನೆಯವರು ಕೂಡ ಮಾಧ್ಯಮಗಳ ಜೊತೆಗೆ ಮಾತನಾಡಿದ್ದಾರೆ. ಜೊತೆಗೆ ಆ ವ್ಯಕ್ತಿಯ ಗುರುತು ಕೂಡ ಪತ್ತೆಯಾಗಿದೆ. ಇನ್ನು ಆತ dharmasthala ಕ್ಕೆ ಭೇಟಿಯನ್ನ ಕೊಟ್ಟಿದ್ದಂತಹ ಬಗ್ಗೆ ಕೂಡ ಆ ಮನೆಯವರು ಒಂದಷ್ಟು ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ ಎನ್ನುವಂತಹ ಡೀಟೇಲ್ಸ್ ಕೂಡ ಲಭ್ಯ ಆಗ್ತಾ ಇದೆ. ಇನ್ನು ಆ ವ್ಯಕ್ತಿಯ ಅಂದ್ರೆ PAN ಕಾರ್ಡ್ ಹೋಲ್ಡರ್ ಯಾರಿದ್ದಾರೋ, ಅಂದ್ರೆ 2025ರ ಮಾರ್ಚ್ ನಲ್ಲಿ ಮೃತಪಟ್ಟಿರುವಂತಹ ವ್ಯಕ್ತಿಯ ಫೋಟೋವನ್ನ ನೀವು ಗಮನಿಸ್ತಾ ಇದ್ದೀರಿ. ಜೊತೆಗೆ ಅವರ ಮನೆಯ ಪಕ್ಕದಲ್ಲಿ ಅವರ ಸಮಾಧಿ ಕೂಡ ಇದೆ ಅನ್ನುವಂಥದ್ದನ್ನು ಕೂಡ ಅವರ ಮನೆಯವರು ತೋರಿಸಿದ್ದಾರೆ ಎನ್ನುವಂತಹ ಒಂದು ಡೀಟೇಲ್ಸ್ ಕೂಡ ಲಭಿಸ್ತಾ ಇದೆ. ಸೊ ಒಂದು ನೀವು ವಿಂಡೋದಲ್ಲಿ ಗಮನಿಸ್ತಾ ಇದ್ದೀರಿ ಆ ಒಂದು ಮೃತ ವ್ಯಕ್ತಿಯ ಫೋಟೋ, ಅಂದ್ರೆ PAN ಕಾರ್ಡ್ ಹೋಲ್ಡರ್ ಯಾರಿದ್ದಾರೋ 2025ರ ಮಾರ್ಚ್ ನಲ್ಲಿ ಜಾಂಡೀಸ್ ಬಂದು ತನ್ನ ಊರಿನಲ್ಲೇ ಮೃತಪಟ್ಟಿರುವಂತಹ ವ್ಯಕ್ತಿ ಇವರು. ಸೊ ಅವರ ಮನೆಯ ದೃಶ್ಯಗಳನ್ನ ಕೂಡ ನೀವು ಗಮನಿಸ್ತಾ ಇದ್ದೀರಿ. ಅವರ ಮನೆಯವರು ಕೂಡ ಈ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಜೊತೆಗೆ ಒಂದು ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ. ಸೊ ಈಗ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರುವಂತಹ ವ್ಯಕ್ತಿ ಸುರೇಶ್ ಎನ್ನುವವರು ಆ PAN ಕಾರ್ಡ್ನ ವಾರಸುದಾರರು. ಇವರು ಮೃತಪಟ್ಟಿರುವ ಬಗ್ಗೆ ಇವರ ತಂದೆ ಮಾಹಿತಿಯನ್ನ ಕೊಟ್ಟಿದ್ರು. ಜೊತೆಗೆ ಪತ್ತೆಯಾದಂತಹ ATM card ಈ ವ್ಯಕ್ತಿಯ ತಾಯಿಯದ್ದು, ಅವರು ಜೀವಂತವಾಗಿದ್ದಾರೆ ಎನ್ನುವಂತಹ ಮಾಹಿತಿ ಬಹುಶಃ ಅವರು ಕೂಡ ಮಾತನಾಡಿದ್ದಾರೆ. ಅವರು ಕೂಡ ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ. ಸೊ ಈಗ ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರುವಂತದ್ದು ಅದು ಆ PAN ಕಾರ್ಡ್ ಹಾಗೂ ATM ಕಾರ್ಡ್ನ ವಾರಸುದಾರರು ಯಾರಿದ್ದಾರೆ ಅವರ ಮನೆಯದ್ದು, ಅವರ ಮನೆಯ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಜೊತೆಗೆ ಈ ಕಾರ್ಡ್ಗಳು ಇಲ್ಲಿಗೆ ಹೇಗೆ ಬಂದಿರಬಹುದು ಅಥವಾ ಹೇಗೆ ಬಂತು ಅನ್ನುವಂಥದ್ರ ಬಗ್ಗೆ ಕೂಡ ಅವರು ಒಂದಷ್ಟು ವಿಚಾರಗಳನ್ನ ಹಂಚಿಕೊಂಡಿದ್ದಾರೆ ಎನ್ನುವಂತಹ ಮಾಹಿತಿ ಇದೆ. ಸೊ ಹಾಗಿದ್ದಾಗ ಅವರು ಏನ್ ಹೇಳಿದ್ದಾರೆ ಅನ್ನುವಂಥದ್ದನ್ನ ಕೂಡ ನಾವೀಗ ಕೇಳಬೇಕು. ಜೊತೆಗೆ ಇನ್ನೊಂದಷ್ಟು ಹೆಚ್ಚಿನ ಮಾಹಿತಿಗಳನ್ನ ಕೂಡ ಪಡೆಯುವಂತಹ ಕೆಲಸವನ್ನ ನಾವು ಮಾಡ್ತೇವೆ. ಸೊ ನೀವು ಈಗ ಸ್ಕ್ರೀನ್ ನಲ್ಲಿ ನೋಡ್ತಾ ಇರುವಂತದ್ದು ಆ ಮೃತಪಟ್ಟಿರುವಂತಹ ವ್ಯಕ್ತಿ ಅಂದ್ರೆ PAN ಕಾರ್ಡ್ ಹೋಲ್ಡರ್. ಈ ಉತ್ಖನನ ನಡೀತಾ ಇರುವಂತಹ ಸಂದರ್ಭದಲ್ಲಿ ನೇತ್ರಾವತಿ ಸ್ನಾನಘಟ್ಟದ ಪಕ್ಕದಲ್ಲಿ ಇದ್ದಂತಹ ಫಸ್ಟ್ ಪಾಯಿಂಟ್ ಏನಿತ್ತು, ಆ ಫಸ್ಟ್ ಪಾಯಿಂಟ್ ಅನ್ನ ಉತ್ಖನನ ಮಾಡುವಂತಹ ಸಂದರ್ಭದಲ್ಲಿ ಸಿಕ್ಕಂತಹ ಒಂದು PAN card ಮತ್ತೆ ATM ಕಾರ್ಡ್ನ ಬಗ್ಗೆ ಬಹಳಷ್ಟು ಚರ್ಚೆಗಳು ನಡೀತಾ ಇತ್ತು. ಕಾರ್ಡ್ ಹೋಲ್ಡರ್ನ ಹೆಸರು ಸುರೇಶ್ ಅಂತ ಆದ್ರೆ ಆತನ ತಾಯಿಯ ಹೆಸರು ಅಂದ್ರೆ ಪತ್ತೆಯಾದಂತಹ ATM card ಏನಿತ್ತು ಆ ATM ಕಾರ್ಡ್ನ ವಾರಸುದಾರರ ಹೆಸರು ಅಂದ್ರೆ ಈ ವ್ಯಕ್ತಿಯ ತಾಯಿಯ ಹೆಸರು ಸಿದ್ಧಲಕ್ಷ್ಮಮ್ಮ ಎನ್ನುವಂತಹ ಮಾಹಿತಿ ಕೂಡ ಈಗ ಲಭಿಸ್ತಾ ಇದೆ. ಸೊ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ damodardondole ಅವರು ಈ ಬಗ್ಗೆ. ಅಂದ್ರೆ ಈಗಾಗಲೇ ಆ ಒಂದು ಕುಟುಂಬ ಮಾಧ್ಯಮಗಳ ಎದುರು ಒಂದಷ್ಟು ಹೇಳಿಕೆಗಳನ್ನ ಕೂಡ ಕೊಟ್ಟಿದ್ದಾರೆ. ಸೊ ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಅನ್ನುವಂಥದ್ದು? ಎಸ್ ದಾಮೋದರ್.
ಗೌತಮ್, ಮೊನ್ನೆ ಅಂದ್ರೆ ಮೊದಲ ಒಂದು ಸ್ಪಾಟ್ ನಲ್ಲಿ ಸಿಕ್ಕಂತಹ ಒಂದು debit card ಮತ್ತು PAN card, debit card ಮತ್ತು ಪ್ಯಾನ್ ಕಾರ್ಡಿನ ಬಗ್ಗೆ ಬಹಳಷ್ಟು ಮೊಟ್ಟ ಮೊದಲ ಬ್ರೇಕಿಂಗ್ news ಅನ್ನ ಕೊಟ್ಟಂತದ್ದು ಸುದ್ದಿ news.
ATM card ಹಾಗೇನೆ PAN card. S, ಹೌದು, ಚರ್ಚೆಗಳು. ಎಸ್
ಯಾಕೆಂತಂದ್ರೆ ಅದು ನೆಲಮಂಗಲ ಮೂಲದ ವ್ಯಕ್ತಿಗೆ ಸೇರಿದ್ದು ಅನ್ನುವಂಥದ್ದನ್ನು ಮೊದಲನೇದಾಗಿ ಹಾಕಿದ್ದು ಸುದ್ದಿ news.
ಎಸ್,
ಅದಾದ ನಂತರ ನಿರಂತರವಾಗಿ ಬೇರೆ ಬೇರೆ ರೀತಿಯಂತ ಮಾಹಿತಿಗಳನ್ನ ಸುದ್ದಿ news ಕೊಟ್ಟಿತ್ತು.
ನಿಜ.
ಪ್ರಮುಖವಾಗಿ ಮೊದಲನೇದಾಗಿ ಆ ಒಂದು ಪ್ಯಾನ್ ಕಾರ್ಡ್ಗೆ ಸಂಬಂಧಪಟ್ಟಂತಹ ವ್ಯಕ್ತಿ ಆತ ಜಾಂಡೀಸ್ ನಿಂದ ತನ್ನ ಊರಿನಲ್ಲಿ ಸಾವನ್ನಪ್ಪಿದ್ದಾನೆ ಅನ್ನುವಂತಹದನ್ನ SIT ಮೂಲಗಳು ತಿಳಿಸಿವೆ ಅಂತ ಬ್ರೇಕ್ ಮಾಡಿದ್ದು ಸುದ್ದಿ ನ್ಯೂಸ್ ಬೆಳ್ತಂಗಡಿ.
Yes yes
ಅದಾದ ನಂತರ debit card ಕೂಡ ಆತನ ತಾಯಿಗೆ ಸೇರಿದ್ದು ಅನ್ನುವಂತಹದನ್ನ ಮೊದಲು ಬ್ರೇಕ್ ಮಾಡಿದ್ದು ಸುದ್ದಿ ನ್ಯೂಸ್ ಬೆಳ್ತಂಗಡಿ.
yes
ಈಗ ಒಂದು ಬೇರೆ ಚಾನೆಲ್ಗಳು ಅಂದ್ರೆ ರಾಷ್ಟ್ರೀಯ ರಾಜ್ಯದ ಮಾಧ್ಯಮಗಳು ಅವರ ಒಂದು ಸ್ಥಳಕ್ಕೆ ಹೋಗಿ ಅಲ್ಲಿ ಮಾತನಾಡಿಸಿದ್ದಾರೆ. ಆ ಎಲ್ಲ ವಿಡಿಯೋಗಳನ್ನ ತಾವು ಗಮನಿಸ್ತಾ ಇರ್ಬೋದು. ಯಾರದು ಅನ್ನುವಂಥದ್ದು ದಾಬಾಸ್ಪೇಟೆ, ನೆಲಮಂಗಲದ ಡಾಬಾಸ್ಪೇಟೆಯ ನಿವಾಸಿಯಾಗಿರುವಂತಹ ಸುರೇಶ್ ಎಂಬಾತನ PAN ಕಾರ್ಡ್ ಅದು ಅನ್ನುವಂಥದ್ದು ಗೊತ್ತಾಗಿದೆ. ಆತ 2025ರ ಮಾರ್ಚ್ ತಿಂಗಳಲ್ಲಿ ಸಾವನ್ನಪ್ಪಿದ್ದಾನೆ ಅನ್ನುವಂಥದ್ದು. ಜೊತೆಗೆ ಆತನ ಫೋಟೋ ಕೂಡ ನಮಗೆ ಲಭ್ಯ ಆಗಿದೆ. ಅದರ ಜೊತೆಗೆ ಆತ ಗಂಗಮರಿಯಪ್ಪ ಮತ್ತು ಸಿದ್ದಲಕ್ಷ್ಮಮ್ಮನ ಮಗ ಸುರೇಶ್ ಅಂತ. ಆತನಲ್ಲಿ ಎರಡು ದಾಖಲೆಗಳು ಪತ್ತೆಯಾಗಿತ್ತು. ಒಂದರಲ್ಲಿ ಸುರೇಶ್ ಎಂಬಾತನ PAN ಕಾರ್ಡ್ ಪತ್ತೆ ಆದ್ರೆ ಮತ್ತೊಂದು ಸಿದ್ದಲಕ್ಷ್ಮಮ್ಮ ಅವರ PAN ಕಾರ್ಡ್ ಮತ್ತು ಡೆಬಿಟ್ ಕಾರ್ಡ್ ಅನ್ನುವಂಥ ಒಂದು ಮಾಹಿತಿ ಇದೆ. ಅದರ ಜೊತೆಗೆ ಸಿದ್ದಲಕ್ಷ್ಮಮ್ಮ ಅವರು ಬದುಕಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಮೊದಲಿಗೆ SIT ಮೂಲಗಳಿಂದ ಕಲೆ ಹಾಕಿ ಕೊಟ್ಟಿರುವಂತಹ ಸುದ್ದಿ news. ಅದರ ಪ್ರಕಾರ ಅವರು ಕೂಡ ಮಾಧ್ಯಮಗಳಿಗೆ ಮಾತನಾಡಿದ್ದಾರೆ.
yes
ಅನಾರೋಗ್ಯದಿಂದ ಆತನನ್ನ ಯಾವ ಯಾವ ಹಾಸ್ಪಿಟ್ಲಿಗೆ ಸೇರಿಸಲಾಗಿತ್ತು ಮತ್ತು ಅವನಿಗೆ ಏನಾಯ್ತು ಅನ್ನುವಂಥದ್ದನ್ನ ಅವರು ಕೂಡ ತಿಳಿಸಿದ್ದಾರೆ. ಜೊತೆಗೆ ಕುಟುಂಬದವರೇ ಮೃತದೇಹವನ್ನ ಅಂತ್ಯ ಸಂಸ್ಕಾರ ನಡೆಸಿರುವ ಬಗ್ಗೆ ಮಾಹಿತಿಯನ್ನು ಕೂಡ ಒದಗಿಸಿದ್ದಾರೆ. ಒಂದು ವಿಜುವಲ್ಸ್ ಇದೆ, ಆತನನ್ನ ಅಂತ್ಯ ಸಂಸ್ಕಾರ ನಡೆಸಿರುವಂತಹ ಸ್ಥಳದ್ದು.
yes.
ಗಮನಿಸ್ತಾ ಇದ್ದೀರಿ ಅದನ್ನ. ಹೀಗೆ ಜೊತೆಗೆ ಅವರ ಅಕ್ಕ ರೂಪಾ ಅವರು ಕೂಡ ಹೇಳಿಕೆಯನ್ನು ನೀಡಿದ್ದಾರೆ. ಸಾಕಷ್ಟು ಬಾರಿ dharmasthala ಕ್ಕೆ ಹೋಗ್ತಾ ಇದ್ದ, ಆಗ dharmasthala ದಲ್ಲಿ ಮಿಸ್ ಆಗಿರ್ಬೇಕು ಅನ್ನುವಂಥದ್ದನ್ನ ಅವರ ಅಕ್ಕ ಕೂಡ ಹೇಳಿದ್ದಾರೆ. ನಮ್ಮ ತಾಯಿಯ ATM card ಕಳೆದು ಹೋಗಿತ್ತು, ಆಗ ಹೊಸ ATM card ಅನ್ನು ತೆಗೆದುಕೊಂಡಿದ್ದಾರೆ. ಆದರೆ ಆತ 2 ವರ್ಷಗಳಿಂದ ಬಳಲ್ತಾ ಇದ್ದ ಅನಾರೋಗ್ಯದಿಂದ 5 ತಿಂಗಳ ಹಿಂದೆ ತನ್ನ ಮನೆಯಲ್ಲೇ ಡೆತ್ ಆಗಿದ್ದ. dharmasthala ದ ವಿಚಾರಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂಥದ್ದನ್ನ ಆತನ ಅಕ್ಕ ರೂಪ ಅವರು ತಿಳಿಸಿದ್ದಾರೆ, ಮಾಧ್ಯಮಗಳಿಗೆ ತಿಳಿಸಿದ್ದಾರೆ ಅನ್ನುವಂತ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ತಾವೀಗ ನೋಡ್ತಾ ಇರುವಂತ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿ ನೆಲಮಂಗಲದ ದಾಬಸ್ಪೇಟೆಯ ತನ್ನ ಸುರೇಶನ ಊರಿನದ್ದು, ಆತನ ಮನೆಯದ್ದು, ಆತನ ಸಮಾಧಿಯದ್ದು. ಆತನ ಮನೆಯಲ್ಲಿ ಆತನ ತಾಯಿ ಮತ್ತು ಅಕ್ಕ ರೂಪ ಇಬ್ರು ಕೂಡ ಮಾತನಾಡಿರುವಂತಹ ವಿಡಿಯೋ ಕೂಡ ಇದೆ. ಅವುಗಳನ್ನು ಕೂಡ ತಾವು ಪ್ಲೇ ಮಾಡ್ಲಿಕ್ಕಿದ್ದೀರಿ.
Yes yes yes, thank you.
ಇದೀಗ ಸಂಪೂರ್ಣ ಇದರ ಬಗ್ಗೆ ಮಾಹಿತಿಯನ್ನು ನಿಮಗೆ ಒದಗಿಸ್ತಾ ಇದೀವಿ. ಅದು ಕೂಡ ದಾಬಸ್ಪೇಟೆಯಲ್ಲಿ ಲಕ್ಕೂರು ಅನ್ನುವಂತ ಸ್ಥಳದಲ್ಲಿ ಆತನ ಅಂತ್ಯಕ್ರಿಯೆ ನಡೆದಿತ್ತು, ಲಕ್ಕೂರಿನಲ್ಲಿ ಅನ್ನುವಂಥದ್ದನ್ನು ಈ ಮೂಲಕ ತಿಳಿಸ್ತಾ, ಇದೀಗ ಆತನ ತೋಟ ಲಕ್ಕೂರಿನ ತೋಟದಲ್ಲಿ ಅಂತ್ಯಕ್ರಿಯೆ ನಡೆದಿತ್ತು ಅನ್ನುವಂತ ಮಾಹಿತಿಯನ್ನು ಒದಗಿಸ್ತಾ, ಇದೀಗ ಇಲ್ಲಿಯ ಸಿಚುವೇಶನ್ಗೆ ಬರೋದಾದ್ರೆ 8ನೇ ಗುರುತಿನಲ್ಲಿ ನಿರಂತರ ಉತ್ಖನನ ಕಾರ್ಯ ನಡೀತಾ ಇದೆ ಗೌತಮ್.
ಓಕೆ, ಅಂದ್ರೆ ಈ ಒಂದು ATM ಹಾಗೇನೆ PAN ಕಾರ್ಡ್ ನ ವಾರಸುದಾರರನ್ನ ಪತ್ತೆ ಹಚ್ಚುವಂತ ಮೂಲಕ ಒಂದಷ್ಟು ಚರ್ಚೆಗೆ ಒಳಗಾಗಿದ್ದಂತಹ ವಿಚಾರಕ್ಕೆ ಒಂದು ರೀತಿಯ ಸ್ಪಷ್ಟನೆ ಸಿಕ್ಕಿದೆ ಅನ್ನುವಂಥದ್ದನ್ನ ಹೇಳ್ಬೋದು. ಜೊತೆಗೆ ಮನೆಯವರು ಕೂಡ ಈ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು ಇಲ್ಲಿ.
ಹೌದೌದು, ಮನೆಯವರು ಕೂಡ ಸ್ಪಷ್ಟನೆ ನೀಡಿದ್ದಾರೆ, ಸ್ವತಃ ತಾಯಿಯೇ ಮಾತನಾಡಿದ್ದಾರೆ ಗೌತಮ್.
ಎಸ್ ಎಸ್, ಅವರದ್ದೇ ಅನ್ನುವಂಥದ್ದನ್ನ ಅವರಲ್ಲಿ ಒಪ್ಪಿಕೊಂಡಿದ್ದಾರೆ ಅನ್ನುವಂಥದ್ದು ಈ ಮೂಲಕ. ಎಸ್ ಎಸ್, Thank you, thank you Damodar.
ಹೌದು, thank you.
ಮತ್ತೆ ಸಂಪರ್ಕವನ್ನ ಮಾಡ್ತೀವಿ. ಎಸ್, ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇರುವಂತದ್ದು ಒಂದು ಫ್ರೇಮ್ ನಲ್ಲಿ ಈ ಒಂದು PAN ಕಾರ್ಡ್ ನ ಹೋಲ್ಡರ್ ಸುರೇಶ್ ಅನ್ನುವಂಥವರು ಬೆಂಗಳೂರು ನೆಲಮಂಗಲದ ದಾಬಸ್ಪೇಟೆ ಮೂಲದವರು. ಅವರು 2025ರ ಮಾರ್ಚ್ ನಲ್ಲಿ ಜಾಂಡಿಸ್ ನಿಂದಾಗಿ ತನ್ನ ಊರಿನಲ್ಲೇ ಮೃತಪಟ್ಟಿದ್ರು. ಅಂದ್ರೆ ಆರೋಗ್ಯ ಸಮಸ್ಯೆ ಉಲ್ಬಣಗೊಂಡು ಅವರು ಸಾವನ್ನಪ್ಪಿದ್ರು ಎನ್ನುವಂತಹ ಮಾಹಿತಿಯನ್ನ ಕೊಟ್ಟಿರುವಂತದ್ದು. ಜೊತೆಗೆ ಅವರ ಒಂದು ಮೃತದೇಹವನ್ನ ಸಮಾಧಿ ಮಾಡಿರುವಂತಹ ಜಾಗ ಅಥವಾ ಅಂತ್ಯಕ್ರಿಯೆಯನ್ನ ನೆರವೇರಿಸಿರುವಂತಹ ಜಾಗ, ಅವರ ಸಮಾಧಿಯನ್ನ ಕೂಡ ನಾವು ಇನ್ನೊಂದು ಫ್ರೇಮ್ ನಲ್ಲಿ ಗಮನಿಸ್ತಾ ಇದ್ದೇವೆ. ಅದೇ ರೀತಿ ಅವರ ಮನೆಯವರು ಕೂಡ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರ ತಾಯಿ ಸಿದ್ದಲಕ್ಷ್ಮಮ್ಮ ಅವರು ಕೂಡ ಈ ಬಗ್ಗೆ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ ಮಾಧ್ಯಮಗಳ ಜೊತೆಗೆ. ಅದೇ ರೀತಿ ಅವರ ಅಕ್ಕ ಕೂಡ ರೂಪಾ ಎನ್ನುವಂಥವರು ಕೂಡ ಮಾತನಾಡಿದ್ದಾರೆ. ಸೊ ಅವರು ಏನು ಹೇಳಿದ್ದಾರೆ, ಅವರು ಹೇಳಿರುವಂತಹ ವಿಚಾರಗಳೇನು ಅನ್ನುವಂಥದ್ದನ್ನು ಕೂಡ ನಾವೀಗ ಕೇಳ್ಕೊಂಡು ಬರೋಣ.
ಸುರೇಶನ್ಗೆ ಅವನಿಗೆ ಜಾಂಡಿಸ್ ಆಗಿತ್ತು. ಮತ್ತೆ ಸಿದ್ಧಾರ್ಥಲ್ಲಿ ಅಡ್ಮಿಟ್ ಮಾಡಿದ್ದೆ 5 ದಿವಸ. ಅಲ್ಲಿ ಕರ್ಕೊಂಬಂದು ಅಲ್ಲಿಂದ ಕರ್ಕೊಂಬಂದು ಇಲ್ಲಿ ಮನೆಗೆ ಇರ್ಸ್ಕೊಂಡು, ಮನೆಗೆ ಇರ್ಸ್ಕೊಂಡ್ರೆ ಅದು ಬಿಟ್ಟು ಅದು ಔಷಧಿ ತಗೊಳ್ತಾ ಇದ್ದ, ಮತ್ತು ಎಣ್ಣೆ ತಗೊಂಬಿಟ್ಟ, ಅದಕ್ಕೆ ಜಾಸ್ತಿ ಆಯಿತು.
ಹ್ಞೂ ಹ್ಞೂ ಹ್ಞೂ
ಮತ್ತು ಪದೇ ಪದೇ ಹಿಂಗೆ ಮಾಡ್ತೀಯಾ, ನಾವು ಎಷ್ಟು ಸತಿ ತೋರ್ಸೋದು ಅಂದ್ಬಿಟ್ಟು ಬೇಜಾರಾಗಿ ಹೋಗು ಅಂತ ಆಚೆಗೆ ಕಳಿಸ್ದೆ, ಮನೆ ಬಿಟ್ಟು ಆಚೆ ಕಳಿಸ್ದೆ.
ಹ್ಞೂ ಹ್ಞೂ
ಆಮೇಲೆ ತಿರ್ಗಾ 1-2 ತಿಂಗಳು ಹುಷಾರಾದ.
ಈ dharmasthala ದಲ್ಲಿ ನಿಮ್ಮದು ಕಾರ್ಡು ಮತ್ತು ನಿಮ್ಮ ಮಗಂದು PAN ಕಾರ್ಡ್ ಎಲ್ಲ ಸಿಕ್ಕಿದೆಯಲ್ಲ, ಏನು ಹೇಳ್ತೀರಿ?
ಅವರು ಟ್ರಿಪ್ಪು ಹೋಗೋರು, ಹುಡುಗರ ಜೊತೆಗೆ ಟ್ರಿಪ್ ಹೋಗೋರು.
ಹ್ಞೂ ಹ್ಞೂ
ಆವಾಗ dharmasthala ಕ್ಕೆ ಹೋಗಿ ಬಂದಮೇಲೆ ಇದು ಕಾರ್ಡು ಬಿಟ್ಟು ಹೋಗಿದ್ದೀನಿ, ಮನೆಗೈತೆ ನೋಡಮ್ಮ ಅಂತ ಹುಡುಕ್ತಾ 2 ದಿವಸ ಸಿಗಲಿಲ್ಲ.
ಹ್ಞೂ ಹ್ಞೂ ಈಗ ಪೊಲೀಸ್ನವ್ರು ಏನೋ ಬಂದಿದ್ರಾ?
ಹಾಂ, ಬಂದಿದ್ರು, ರಾತ್ರಿ ಬಂದಿದ್ರು.
ಹ್ಞೂ ಏನು ಹೇಳಿದ್ರು?
ಹ್ಞೂ, ಅದೇ ಕೇಳಿದ್ರು, ಇದೆ ಇಷ್ಟೇ ಅವ್ರಿಗೂ ಬಂದು ಕೇಳಿ ಎಂಕ್ವೈರಿ ಮಾಡಿದ್ರು.
ಹ್ಞೂ ಹ್ಞೂ
ಇಲ್ಲ ಸರ್, ಎಲ್ಲ ನಿಮಗೆ ಗೊತ್ತಿದೆ, ಇಲ್ಲೇ ಇಲ್ಲೇ ಬೆಳಗ್ಗೆದು ಇಲ್ಲೇ ನೋಡ್ತೀರಾ ನಾವು ಏನು ಅಂತ ವ್ಯಾಪಾರ ಮಾಡ್ತಿದ್ದೋ. ಅವ್ನು ತರಕಾರಿ ತಂದಕೊಂಡು 3 ವರ್ಷದಿಂದ ಕೆಳಗೆ ಬಿದ್ದೋದ.
ಹ್ಞೂ dharmasthala ಕ್ಕೆ ಹೋದಾಗ ಮಿಸ್ ಆಗಿರ್ಬೋದಾ?
ಹ್ಞೂ ಹ್ಞೂ ಕಳೆದೋಯ್ತು ಅಂತ ಬಂದ, ಮತ್ತೆ ಇಲ್ಲಿ ಬಿಟ್ಟಿದ್ದೀನಿ ಅಂತ ಇಲ್ಲಿ ಹುಡುಕ್ತಾ, ಇಲ್ಲಿ ಸಿಗಲಿಲ್ಲ.
ಹ್ಞೂ ಹ್ಞೂ
ಎಲ್ಲಿ ಕಳ್ಕೊಂಬಂದ ಏನಾಯಿತು, ಒಟ್ಟಿನಾಗ ಕಳೆದೋಗಿತ್ತು. ನಾವೇನು ಕಳ್ತನ ಆಗಿದೆ ಅಂತ ಗೊತ್ತಿಲ್ಲ, ಏನಾಯಿತು ಅಂತ ಗೊತ್ತಿಲ್ಲ.
ಹ್ಞೂ
ಕಳೆದೋಗಿದೆ, ಮನೆಗೈತೆ ನೋಡಮ್ಮ ಅಂದ. ನೀನು ಪದೇ ಪದೇ ಹುಡ್ಕಕ್ಕಲ್ಲಪ್ಪ, ನೀನು ಹೋಗಿ ಎಲ್ಲ ಎಲ್ಲಿ ಕಡ್ಕೊಂಬಂದಿದ್ದೆ ಹುಡ್ಕಂಬ, ನಂಗೆ ಗೊತ್ತಿಲ್ಲ ಅಂದ.
ನಿಮ್ದು ATM card ಹೊಸ ತಗೊಂಡ್ರಾ?
ಹೊಸದು ನಾನು ಲಾಕ್ ಮಾಡಿದೆ, ನಾನು ಬೇರೆ ತಗೊಂಡೆ.
ಹ್ಞೂ ಹ್ಞೂ
ಅವ್ನು ಫಸ್ಟು ಯೂಸ್ ಮಾಡ್ತಿದ್ನಲ್ಲ, ಇವನು ಯಾವಾಗ ಮನೆ ಆಚಿಂದ ಆಚೆಗೆ ಹಾಕಿದೆ, ನಾನು ಆವಾಗ ಬೇರೆ ತಗೊಂಡು ಲಾಕ್ ಮಾಡಿಸ್ದೆ.
ಹ್ಞೂ ಎಷ್ಟು ತಿಂಗಳಾಯ್ತು ನಿಮ್ಮ ಮಗ ಸತ್ತಿ?
ನಮ್ಮ ಮಗ ಸತ್ತು 5ನೇ ತಿಂಗಳು, ಮುಂದಿನ ತಿಂಗಳಿಗೆ.
ಹ್ಞೂ ಹ್ಞೂ 5 ತಿಂಗಳಾಯ್ತು.
ಹ್ಞೂ
ಹ್ಞೂ dharmasthala ಕ್ಕೂ ಏನೂ ಸಂಬಂಧ ಇಲ್ಲ ಅಂದೆ.
ಇಲ್ಲ ಸರ್.
ಹಾಂ
ಹ್ಞೂ ಹ್ಞೂ ಅವ್ನು 3 ವರ್ಷದಿಂದ ಇಲ್ಲೇ ನೋಡ್ರಿ, ಇಲ್ಲೇನೆ ಅವನು, ಇಲ್ಲೇ ಇದರಲ್ಲೇ ಮನ್ಕೊಂಡು ಇಲ್ಲೇ ಸತ್ತಿದ್ದು.
ಹ್ಞೂ ಹ್ಞೂ
ನಮ್ಮ ಲಕ್ಕೂರಲ್ಲಿ ನಮ್ಮ ಅಪ್ಪರ ತೋಟದಲ್ಲೇ ಮುಚ್ಚಿದ್ವಿ.
ಹ್ಞೂ ನಿಮ್ಮ ಹೆಸರಮ್ಮ?
ಸಿದ್ದಲಕ್ಷ್ಮಮ್ಮ.
ಎಲ್ಲ ಕಳ್ಕೊಂಬಿಟ್ಟಿದ್ದೆ ಸರ್, ಅವನ ಹತ್ರ ಏನಿರಲಿಲ್ಲ.
ಈಗ ಪೊಲೀಸ್ನವರಿಗೆಲ್ಲ ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ರ ಆ ಸಮಯದಲ್ಲಿ?
ಇಲ್ಲ ಸರ್, ಕೊಟ್ಟಿರಲಿಲ್ಲ.
ಹಾಂ, ನೀವು ಅಕೌಂಟೆಲ್ಲ ಬ್ಲಾಕ್ ಮಾಡಿಸಿದ್ರೆ ಕಳೆದೋದ್ಮೇಲೆ ನಿಮ್ಮ ತಾಯಿದು?
ಮಾಡಿಸಿದ್ದೀವಿ, ತಾಯಿಯವ್ರದ್ದು ಡೆಬಿಟ್ ಕಾರ್ಡು ಬ್ಲಾಕ್ ಮಾಡಿಸಿದ್ದೀವಿ ಸರ್.
ಹಾಂ, ಈಗ ಪೊಲೀಸ್ನವರೆಲ್ಲ ಏನು ಬಂದಿದ್ರಾ, ಏನು ತನಿಖೆ?
ಬಂದು ಕೇಳಿದರು, ಅವ್ನು ತೀರ್ಕೊಂಡಿರೋ ಫೋಟೋ ಕೇಳಿದ್ರು, ಅದನ್ನು ಕೊಟ್ಟಿದ್ದೀವಿ ಸರ್.
ಹ್ಞೂ. ಅಂದರೆ ಈಗ ನೀವು ಅಂತ್ಯ ಸಂಸ್ಕಾರ ಎಲ್ಲ ಇಲ್ಲದ ಹಾಸ್ಪಿಟಲ್?
ಇಲ್ಲೇ ನಾವು ಹಾಸ್ಪಿಟಲ್ ನಮ್ಮ ತೋಟದಲ್ಲೇ ಮಾಡ್ಕೊಂಡಿದ್ದೀವಿ.
ಎಷ್ಟು ವರ್ಷದಿಂದ ಮೇಡಮ್ ಅವರು ಡೆತ್ ಆಗಿದ್ದು?
ಈಗ 5 ತಿಂಗಳಾಯಿತು ಸರ್, ಮಾರ್ಚ್ 7ನೇ ತಾರೀಕು ತೀರ್ಕೊಂಡು.
5 ತಿಂಗಳು. ಹ್ಞೂ.
ಈ ಕಾರ್ಡ್ ಅಲ್ಲಿ ಸಿಕ್ಕಿರೋದಕ್ಕೆ ಏನು ಹೇಳ್ತೀರಿ?
ಕಳ್ಕೊಂಡಿರ್ಬೋದು ಸರ್ ಅದು.
ಹ್ಞೂ
ಟ್ರಿಪ್ ಹೋದಾಗ ಅದು ತುಂಬ ವರ್ಷ ಆಯಿತು, ಕಳೆದೋಗಿದೆ ಅಂತಲೂ ಮನೇಲಿ ಬಂದು PAN ಕಾರ್ಡ್ ಸಿಗ್ತಿಲ್ಲ, ಕಾಣ್ತಿಲ್ಲ, ಇಲ್ಲೇ ಎಲ್ಲೋ ಬಿಟ್ಟಿದ್ದೀನಿ ಅಂತ ಅಂದವನು.
ಹ್ಞೂ ಹ್ಞೂ
ಫೋನು ಒಂದು ಫೋನು ಏನೂ ಇರಲಿಲ್ಲ ಸರ್, ಅವನ್ನೆಲ್ಲ ಕಳ್ಕೊಂಡಿದ್ದ ಅವಾಗ.
ಹ್ಞೂ ಆಗಾಗ ಹೋಗ್ತಾನೆ ಇದ್ದಾರೆ dharmasthala ಕ್ಕೆ?
ಆಧಾರ್ ಕಾರ್ಡ್. ಹುಡುಗರ ಜೊತೆ ಹೋಗೋನು ಸರ್, 1 ವರ್ಷಕ್ಕೆ 2 ವರ್ಷಕ್ಕೆ ಅವಾಗೆಲ್ಲ ಚೆನ್ನಾಗಿದ್ದಾಗ ಹೋಗೋನು, ಹುಡುಗರ ಜೊತೆಲ್ಲ ಟ್ರಿಪ್ ಹೋಗೋನು.
ಹ್ಞೂ ಹ್ಞೂ.